ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡಮು. ಇವತ್ತಿನ ಈ ಒಂದು ಬ್ಲಾಗ್ ಒಳಗೆ ನಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ನಿಮಗೆ ಗೊತ್ತಿರಬಹುದು. ಈ ಒಂದು ತಮಿಳ್ ಮುಖಾಂತರ ಆ, ನೀವು ಗುರ್ತು ಮಾಡ್ಕೋಬಹುದು ನಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತೇಳಿ. ನಾ ಮಾತಾಡ್ತಾ ಇರೋದು Prank kannadiga bro ಅವ್ರ ಬಗ್ಗೆ. ಅವ್ರ ಬ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಏನೋ ಅನಿ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತೇಳಿ ನಿಮಗೆ ಇವಾಗ ಗೊತ್ತಿರ್ಲಿಕ್ಕಿಲ್ಲ, ಹೇಳ್ತೀನಿ ನೋಡ್ರಿ. Prank kannadiga bro ಅವರು ರೀಸೆಂಟ್ಲಿ ಆಗಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದಿದ್ರು. ಯಾವಪ್ಪ ಅಂತಂದ್ರೆ ಜುಲೈ ಒಂದು, ಎರಡು ಮತ್ತು ಮೂರನೇ ತಾರೀಕು ಅವರು ನಮ್ಮ ವಿಜಯಪುರ ಜಿಲ್ಲೆಗೆ ಬಂದಿದ್ರು. ಅವ್ರು ಯಾಕೆ ಬಂದಿದ್ರಪ್ಪ ಅಂತಂದ್ರೆ ಅವರು ಆಲ್ ಓವರ್ ಕರ್ನಾಟಕ ತಿರುಗಾಡಿ ಆ ಈ ಒಂದು ಸರ್ಕಾರಿ ಶಾಲೆ ಮತ್ತು ಪ್ರೈವೇಟ್ ಸ್ಕೂಲಿಗೆ ಹೋಗಿ ವಿಸಿಟ್ ಮಾಡಕತ್ತಾರ. ಯಾಕಪ್ಪ ಅಂತಂದ್ರೆ ಅಲ್ಲಿ ಅವರು ಹೋಗಿ ಆ, ಸಣ್ಣ ಮಕ್ಕಳಿಗೆ ಎಂಟರ್ಟೈನ್ ಮಾಡ್ತಾರ. ಯಾಕಪ್ಪ ಅಂತಂದ್ರೆ ಅವರು ಬಿಗ್ ಬಾಸ್ ಲೆವೆನ್ಗೆ ಹೋಗ್ಬೇಕಂತೇಳಿ ತುಂಬಾ ಆಸೆ. ಸೊ ಹಾಗಾಗಿ ಅವರು ಆ ಒಂದು ಒಂದು ಬೆಸ್ಟ್ ಅಪಾರ್ಚುನಿಟಿಗಾಗಿ ಹೋಗ್ಬೇಕಂತೇಳಿ ಅವ್ರದ್ದು ಭಾಳ ದೊಡ್ಡ ಆಸೆ ಐತಿ. ಸೊ ಹಾಗಾಗಿ ಅವರು ಈ ಒಂದು ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಆ, ಅಲ್ಲಿ ವಿಸಿಟ್ ಕೊಟ್ಟು ಅಲ್ಲಿನ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಮಾಡಿ ಅವರು ಫೇಮಸ್ ಆಗಿ ಏನೈತಿ ಅವರು ಹೋಗ್ಬೇಕಂತ ಹೇಳಿ ಆಸೆ. ಈ ರೀತಿ ಇನ್ಸ್ಟಾಗ್ರಾಮಲ್ಲಿ ಯಾರು ಫೇಮಸ್ ಇರ್ತಾರೋ ಅವರಿಗೆ ಈ ಈ ಒಂದು ಬಿಗ್ ಬಾಸ್ ಒಳಗೆ ಕರ್ಕೋತಾರ, ಅವರಿಗೆ ಇದ್ರೊಳಗೆ ಕರ್ಕೋತಾರ. ಸೊ ಹಾಗಾಗಿ ಏನೈತಿ ಅವರು ಈ ಒಂದು ಬೆಸ್ಟ್ ಅಪಾರ್ಚುನಿಟಿಗೆ ಒಂದು ಸೆಲೆಕ್ಟ್ ಆಗ್ಬೇಕಂತೇಳಿ ಈ ರೀತಿ ಮಾಡ್ತಾ ಇದ್ದಾರೆ. ಮತ್ತು ಬೇರೆ ಉದ್ದೇಶ ಏನಿಲ್ಲ. ಅವರು ಮತ್ತು ಹಂಗೆ ಒಂದು ಗಿವ್ ಏನು ಮಾಡ್ತಾ ಇದ್ದಾರೆ, ಅದೊಂದು ಬೆಸ್ಟ್ ಇದು. ಅವರು ಈ ಒಂದು ಬಿಗ್ ಬಾಸ್ ಲೆವೆನ್ಗೆ ಲೆವೆನ್ ಸೀಸನ್ ಏನೈತಿಲ್ಲ ಸೆಲೆಕ್ಟ್ ಆಗ್ಬೇಕಂತೇಳಿ ನಾ ಆ ದೇವರಲ್ಲಿ ಕೇಳ್ಕೊತೀನಿ. ಅವರು ಸೆಲೆಕ್ಟ್ ಆಗಲೇಬೇಕು, ಇದೊಂದು ನಮ್ಮ ದೊಡ್ಡ ಆಸೆ. ಸೊ ನೋಡ್ರಿ, ಈ ಜುಲೈ ಒಂದು, ಎರಡು ಮತ್ತು ಮೂರನೇ ತಾರೀಕು ನಮ್ಮ ಬಿಜಾಪುರ ಜಿಲ್ಲೆಗೆ ಅವ್ರು ಬಂದಿದ್ರು. ಅವರು ಇಲ್ಲಿ ನಮ್ಮ ಬಿಜಾಪುರ ಒಳಗೆ ಮೂರು ಪ್ಲೇಸಸ್ ವಿಸಿಟ್ ಮಾಡಿದ್ರು ಬಹಳಷ್ಟು, ಮತ್ತು ಆಮೇಲೆ ತಾಲೂಕು ಹಂಗೆ ವಿಸಿಟ್ ಮಾಡಿದ್ರು. ಇಲ್ಲಿ ಖಾಸ್ ಮೂರು ನಮ್ಮ ಫೇಮಸ್ ಇರುವಂಥ ಮೂರು ಪ್ಲೇಸಿಗೆ ಅವ್ರು ಏನೈತಿ ಇಲ್ಲಿ ವಿಸಿಟ್ ಮಾಡಿದ್ರು. ಅದು ಯಾವ್ದಾವಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಮ್ಮ ಗಾಂಧಿ ಚೌಕ್, ನಮ್ಮ ಪ್ರೀತಿಯ ಗಾಂಧಿ ಚೌಕ್, ಅಲ್ಲಿ ಅಲ್ಲಿ ಜನರಿಗೆ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಮತ್ತು ಸೆಕೆಂಡ್ ಒನ್ ನಮ್ಮ ಬಿಜಾಪುರ ಬಸ್ ಸ್ಟ್ಯಾಂಡ್, ಏನು ಸಿಟಿ ಬಸ್ ಸ್ಟ್ಯಾಂಡ ಮತ್ತು ಊರಿಗೆ ಹೋಗಿ ಏನು ಬಸ್ ಸ್ಟ್ಯಾಂಡ್ ಅಲ್ಲ, ಅಲ್ಲಿ ಕೂಡ ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಮಾಡಿದರು. ಅಲ್ಲಿ ಒಂದು ಜನರ ಎಂಟರ್ಟೈನ್ಮೆಂಟು ಮತ್ತು ತಾವು ಮಾಡುವಂಥ ಕಾರ್ಯದ ಬಗ್ಗೆ ಅವರು ಜನರಿಂದ ಅಪೇಕ್ಷಣೆ ಪಡ್ಕೊಂಡು ಇದು ಮಾಡಿ ಅಂತೇಳಿ ಅದರ ಸಂಬಂಧ ಅವರು ಬಂದಿದ್ರು. ಥರ್ಡ್ ಪ್ಲೇಸ್ ಎಲ್ಲಪ್ಪ ಅಂತಂದ್ರೆ ನಮ್ಮ ಬಿಜಾಪುರ್ನಾಗ ಫೇಮಸ್ ಇರೋ ಪ್ಲೇಸ್, ಅದ್ರ ಬಗ್ಗೆ ನಾವು ಆಲ್ರೆಡಿ ಈಗ ಏನೈತಿ ಬ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ ನಮ್ಮ ಬಿಜಾಪುರದ ಫೇಮಸ್ ಪಾಟೀಲ್ ಪ್ಲಾನೆಟ್ ಒಳಗೆ, ಪಾಟೀಲ್ ಪ್ಲಾನೆಟ್ ಮಾಲ್ ಒಳಗೆ ಅಲ್ಲಿ ಕೂಡ ಅವರು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಸೊ ನಾ ನೋಡ್ರಿ, ನಾ ಅವರು ಒಂದು ಬ್ಲಾಗ್ ವಿಡಿಯೋಸ್ ಇದು ಮಾಡಿದ್ದೀನಿ. ಅದನ್ನು ನಾನು part one part one two ಮತ್ತು ತ್ರೀ ಒಳಗೆ ಹಾಕ್ಬೇಕಂತ ಪ್ಲ್ಯಾನ್ ಮಾಡೀನಿ. ಮತ್ತು ಇನ್ನೊಂದು, ಅವರು ಜುಲೈ ಒಂದು ಎರಡು ಮತ್ತು ಮೂರಕ್ಕೆ ಬಂದಾರ ಕರೆಕ್ಟ್. ಈಗ ನಾ ನೋಡ್ರಿ ಇವಾಗ ಇವಾಗ ಹಾಕ ಹಾಕತ್ತೀನಿ. ಅವರು ಬಂದು ಹೋಗಿ ಮತ್ತೆ ಭಾಳ ದಿನ ಆಯ್ತು, ಏನು ಇವಾಗ ಹಾಕತ್ತಿಲ್ಲ ಅಂತ ಸಮೀರ್ ಅವರು ಅಂತೇಳಿ ನಿಮ್ಮ ಡೌಟ್ ಬರ್ತಾ ಇರ್ಬೋದು. ಹಾಗೇನಿಲ್ಲ ಫ್ರೆಂಡ್ಸ್, ಅಂದರೆ ನಮ್ಮ ರಿಲೇಷನ್ ಒಳಗೆ ತೀರ್ಕೊಂಡಿದ್ರು ನಮ್ಮ ಅಜ್ಜಿ ಮತ್ತು ನಮ್ಮ ರಿಲೇಷನ್ ಒಳಗೆ ಇನ್ನೊಬ್ರು ಏನಪ್ಪ ಅಂತಂದ್ರೆ ನಮ್ಮ ಖಾಸ್ ನಮ್ಮ ಅಮ್ಮನೇ ಆಗಬೇಕು, ಅವರು ತೀರ್ಕೊಂಡಿದ್ರು. ಸೊ ಹಾಗಾಗಿ ಏನೈತಿ ಆ ಟೈಮಿನಾಗ ಸ್ವಲ್ಪ ಮನ್ಯಾಗ ಸ್ವಲ್ಪ ಹೇಳಿದ್ರು, ನೋಡ್ರಪ್ಪ ಸಮೀರ ನೀವು ಬ್ಲಾಗ್ ವಿಡಿಯೋ ಅದು ಮಾಡ್ತೀರಿ ಎಲ್ಲ, ಇದು ಒಳ್ಳೇದೇ, ನೀವೊಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಸೊ ನೋಡಿ ನೋಡ್ರಿ ಒಂದು ಸ್ವಲ್ಪ ದಿನ ಮಾಡಬೇಡ್ರಿ, ಚಲೋ ಒಂದ್ಸಲ ಮತ್ತು ನೋಡಿ ರಿಲೇಷನ್ದವರು ಮತ್ತೆ ಮಾತಾಡ್ತಾರೆ ಏನಪ್ಪ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತೇಳಿ. ಸೊ ಹಾಗಾಗಿ ಏನೈತಿ ನಾ ಅವಾಗ ಹಾಕಿಲ್ಲ, ಇವಾಗ ಒಂದು ಬೆಸ್ಟ್ ಟೈಮ್ ನೋಡಿಕೊಂಡು ಇದು ಮಾಡಿಕೊಂಡು ಏನೈತಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಪಾರ್ಟ್ ಒನ್ ಟೂ ಮತ್ತು ತ್ರೀ ರೂಪದಲ್ಲಿ ಬರುತ್ತದೆ. ಆ ಡಿಫ್ರೆಂಟ್ ಏನು ಪ್ಲೇಸ್ ಹೇಳಿದ್ಲ ಆ ಒಂದು ಫಸ್ಟ್ ನಮ್ಗೆ Gandhi Chowk, second bus stand ಮತ್ತು ಥರ್ಡ್ ನಮ್ದು ಇದು ಬಿಜಾಪುರ ಪಾರ್ಟಿ ಪ್ಲಾಂಟ್ ಮೂರು ಪ್ಲೇಸ್ ಒಳಗೆ ಅವ್ರು ಮಾಡಿದೈತಿ. ಅದ್ರದ್ದು ವಿಡಿಯೋ ಏನೈತಿ ನಾ ಇಲ್ಲಿ ನಿಮ್ಗೆ ಅಪ್ಲೋಡ್ ಅಪ್ಲೋಡ್ ಮಾಡ್ತೀನಿ. ಲೇಟ್ ಆಗೈತಿ, ಎಲ್ಲರ ಹತ್ರ ನಾ ಸಾರಿ ಕೇಳ್ತೀನಿ ಫಸ್ಟ್ ಆಫ್ ಆಲ್. ಸೊ ಈ ಒಂದು ಒಂದೇ ಒಂದು ಸಣ್ಣ ಕಾರಣಕ್ಕೆ ಏನೈತಿ ಈ ಒಂದು ವಿಡಿಯೋ ಹಾಕಕ್ಕೆ ನನಗೆ ತುಂಬಾ ತುಂಬ ಲೇಟ್ ಆಗೈತಿ, ಸಾರಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಇವಾಗ ಇಲ್ಲಿಗೆ ಎಂಡ್ ಮಾಡಮ್ಮ. ಈ ಒಂದು ಬ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಮ್ಮ. ನಮಸ್ತೆ.